ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವು ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸದ್ಯಕ್ಕೆ ವೈಶಾಖ ಅಂದರೆ ಸಿಕ್ಕಾಕೊಂಡಾಯಿತು, ಅಂದರೆ ಚಾರು ಕೈಯಲ್ಲಿ ಸಿಕ್ಕಾಕೊಂಡಾಯಿತು. ಈ ಕಡೆ ನಾರಾಯಣಾಚಾರ್ಯರು ಸತ್ಯನ ಹೇಳಿಬಿಟ್ರು, ಚಾರು ಅದನ್ನೆಲ್ಲ ಕೇಳಿಸ್ಕೊತಾಳೆ. ಇನ್ನೊಂದು ಕಡೆ ವೈಶಾಖ ಪೇಪರ್ ನೋಡಿಬಿಟ್ಟು ಫುಲ್ಲು ಟೆನ್ಷನ್ ಆಗಿಬಿಡ್ತಾಳೆ. ಓ, ಇದೇನು ಮಾಡಿಬಿಟ್ವಿ ನಾವು, ಈಗ ಸಿಕ್ಕಾಕೊಂಡ್ರೆ ಏನು ಮಾಡೋದು ಅಂತ ತಮ್ಮನ ಜೊತೆ ಡಿಸ್ಕಸ್ನ ಮಾಡ್ತಾ ಇರ್ತಾಳೆ. ಏನೋ ಮಾಡು ಅಂದರೆ ನೀನು ಏನೋ ಮಾಡಿಬಿಟ್ಟೆ ಅಂತ ಹೇಳಿ. ಹಾಗೆ ಇನ್ನೊಂದು ಕಡೆ ಕಸದವ್ರಿಗೆ ಕೃಷ್ಣನ ಮೊಬೈಲ್ ಸಿಕ್ಕಿರುತ್ತೆ. ಅದನ್ನು ಹೇಗೆ ಆನ್ ಮಾಡೋದು ಏನು ಅಂತ ನೋಡ್ತಾ ಇರಬೇಕಾದ್ರೆ ಅದೇ ಟೈಮ್ಗೆ ಅಲ್ಲಿ ರಾಮಾಚಾರಿ ಕಾಲ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ರಾಮಾಚಾರಿ ಕಾಲ್ ಮಾಡಿದಾಗ ರಿಂಗ್ ಆಗುತ್ತೆ. ರಿಂಗ್ ಮಾಡಿದಾಗ ಕೃಷ್ಣ, ನಾವೆಷ್ಟು ಗಾಬರಿ ಆಗಿದ್ವಿ, ಅಮ್ಮ ಎಷ್ಟು ಟೆನ್ಷನ್ ಆಗಿದ್ರು, ನಿಮಗೆ ರಕ್ಷಾ ಕವಚನ ಕಟ್ಟಬೇಕು ಅಂತ ತಂದಿದ್ದೆ, ನೀನು ಅಷ್ಟರಲ್ಲಿ ಹೊಟ್ಟೋಗಿದೆ, ಎಲ್ಲಿದೆಯಾ, ಏನು ಮಾಡ್ತಿದ್ಯಾ ಅಂತ ವಿಚಾರಿಸಿದಾಗ ಇದು ಕೃಷ್ಣ ಅಲ್ಲ, ನನ್ನ ಮೊಬೈಲ್ ಅಲ್ಲಿ ಸಿಕ್ಕಿದೆ ಅಂತ ಹೇಳಿದಾಗ ರಾಮಾಚಾರಿ ಎಲ್ಲ ಗಾಬರಿಯಿಂದ ಅದನ್ನೆಲ್ಲ ತಿಳ್ಕೊಂಡು ನೀವು ಅಲ್ಲೇ ಇರಿ, ನಾನು ಅಲ್ಲೇ ಬರ್ತೀನಿ ಅಂತ ಹೇಳಿಬಿಟ್ಟು ರಾಮಾಚಾರಿ ಅಲ್ಲಿಂದ ಹೊರಡ್ತಾನೆ. ಇನ್ನೊಂದು ಕಡೆ ಹಾಗೆ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಚಾರು ಅಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ಬಿದ್ದಿರುತ್ತೆ. ವೈಶಾಖ ರೂಮಿಂದ ಎಲ್ಲ ಬಿಸಾಕಿರ್ತಾಳೆ. ಇದೇನಿದು ಟ್ಯಾಬ್ಲೆಟ್ಸ್ ಅಲ್ವಾ, ಯಾವ ಟ್ಯಾಬ್ಲೆಟ್ಸ್ ಇದು, ನಾನು ದಿನ ಅಕ್ಕಂಗೆ ಟ್ಯಾಬ್ಲೆಟ್ಸ್ ಕೊಡ್ತಿದ್ನಲ್ಲ ಅದೇ ಟ್ಯಾಬ್ಲೆಟ್ಸ್ ಅಲ್ವಾ ಇದು, ಹಾಗಾದರೆ ತಿಂತಿರ್ಲಿಲ್ವಾ ಅಕ್ಕ, ಏನಕ್ಕೆ ಬಿಸಾಕಿದ್ದಾಳೆ ಇಲ್ಲಿ, ಏನು ಮಗು ಇಷ್ಟ ಇಲ್ವಾ ಇವಳಿಗೆ, ಏನಕ್ಕೆ ಈ ಥರ ಮಾಡ್ತಿದ್ದಾಳೆ ಅಂದ್ಬಿಟ್ಟು ಡೌಟಿಂದ ಬಂದು ವೈಶಾಖ ಹತ್ರ ಬಂದು ಕೇಳ್ತಾಳೆ. ಕೇಳ್ಬಿಟ್ಟು ಅಕ್ಕ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು, ನಾನು ಇವತ್ತು ನಿಮಗೆ ಟ್ಯಾಬ್ಲೆಟ್ ಕೊಡೋದೇ ಮರ್ತ್ಬಿಟ್ಟೆ, ತಗೊಳ್ಳಿ ಅಂದ್ಬಿಟ್ಟು ಟ್ಯಾಬ್ಲೆಟ್ ಕೊಡ್ತಾಳೆ ಚಾರು. ಅದನ್ನ ನೋಡ್ಬಿಟ್ಟು ಶಾಕ್ ಆಗಿಬಿಡ್ತಾಳೆ ವೈಶಾಖ. ಹಾಗೆ ಶಾಕ್ ಆಗಿಬಿಟ್ಟು ಹಾಂ ಸರಿ ಕೊಡು ಅಂದ್ಬಿಟ್ಟು ಹಾಗೆ ಟ್ಯಾಬ್ಲೆಟ್ನ ಕೈಯಲ್ಲಿ ಇಟ್ಕೊಂಡು ಹಾಗೆ ಕುಡಿಯೋಳ್ ಥರ ನಾಟಕ ಮಾಡಿಬಿಡ್ತಾಳೆ. ಅಲ್ಲಿ ಚಾರುಗೆ ಗೊತ್ತಾಗ್ಬಿಡುತ್ತೆ, ಏನಕ್ಕಕ್ಕ ಈ ಥರ ಮಾಡ್ತಿದ್ಯಾ ನೀನು, ನೀನು ನಿಜವಾಗ್ಲೂ ಬದಲಾಗಿಲ್ಲ, ಈಗ ನಾನು ಇನ್ನೊಬ್ಬರು ಬಣ್ಣನ ಬಯಲು ಮಾಡಬೇಕಾಗಿದೆ ಅಂತ ಒಗ್ಡೊಗ್ಟಾಗಿ ಮಾತಾಡ್ತಾ ಇರಬೇಕಾದ್ರೆ ಈ ಕಡೆ ವೈಶಾಖಗೆ ಫುಲ್ಲು ಭಯ ಆಗ್ತಾ ಇರುತ್ತೆ. ಕುಡಿಯೋ ಥರ ನಾಟಕ ಮಾಡ್ಬಿಟ್ಟು ಕೈಯಲ್ಲೇ ಇಟ್ಕೊಂಡಿರ್ತಾಳೆ ಟ್ಯಾಬ್ಲೆಟ್ನ. ಅಕ್ಕ ನೀನು ಟ್ಯಾಬ್ಲೆಟ್ ಕುಡ್ದ ಅಂದಾಗ ಹಾಂ ಕುಡ್ದೆ ಅಂದಾಗ ಆ ಕೈ ತೋರಿಸು ಅಂದ್ಬಿಟ್ಟು ಡೈರೆಕ್ಟಾಗಿ ಕೇಳಿಬಿಡ್ತಾಳೆ. ಆಗ ಫುಲ್ಲು ಹೆದರ್ಕೊಬಿಡ್ತಾಳೆ ವೈಶಾಖ. ಆಮೇಲೆ ಕೈ ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಟ್ಯಾಬ್ಲೆಟ್ ಇರುತ್ತೆ. ಯಾಕಕ್ಕ ಈ ಥರ ಮಾಡ್ತಿದ್ಯಾ, ಯಾಕೋ ನಿನ್ನ ಮೇಲೆ ಡೌಟ್ ಬರ್ತಿದೆ ನನಗೆ, ನಿನ್ನ ಹೊಟ್ಟೆಲಿ ಮಗು ಇದೆಯೋ ಇಲ್ವೋ ಅಂತಲೇ ನನಗೆ ಡೌಟ್ ಇದೆ. ಎಲ್ಲ ತಾಯಂದರು ಮಕ್ಕಳು ಚೆನ್ನಾಗಿರಲಿ ಅಂತ ಎಲ್ಲ ಚೆನ್ನಾಗಿ ತೊಗೋತಾರೆ, ಟ್ಯಾಬ್ಲೆಟಿಂದ ಹಿಡಿದು ಫುಡ್ಡೆಲ್ಲ ಚೆನ್ನಾಗಿ ತೊಗೋತಾರೆ, ನೀನು ನೋಡಿದ್ರೆ ಈ ಥರ ಮಾಡ್ತಿದ್ಯಲ್ಲ ಅಕ್ಕ ಅಂತ ಡೈರೆಕ್ಟಾಗಿ ಚಾರು ಇಲ್ಲಿ ಪ್ರಶ್ನೆನ ಮಾಡ್ತಾಳೆ ವೈಶಾಖಗೆ. ಇಲ್ಲಿ ಫುಲ್ಲು ಚಾರು ಫುಲ್ ವೈಶಾಖಗೆ ಪ್ರಶ್ನೆನ ಮಾಡ್ತಾ ಇರ್ತಾಳೆ. ನೀನು ನಿಜವಾಗ್ಲೂ ಮಗುನ ಬೆಳೆಸ್ಬೇಕು ಅಂತಿದೆಯಾ ಇಲ್ಲ ಸಾಯಿಸ್ಬೇಕು ಅಂತ ಮಾಡಿದ್ಯಾ, ಕಿಟಕಿಯಿಂದ ಆಚೆ ಟ್ಯಾಬ್ಲೆಟ್ಸ್ನೆಲ್ಲ ಏನಕ್ಕೆ ಬಿಸಾಕ್ತಾ ಇದೆಯಾ ಹೇಳು ಅಂತ ಫುಲ್ಲು ಜೋರಾಗಿ ಪ್ರಶ್ನೆನ ಮಾಡ್ತಾ ಇರ್ತಾಳೆ. ಇಲ್ಲಿ ಹೇಗಿದ್ರು ನಾನು ಸಿಕ್ಕಾಕೊಂಡೆ, ಮುಗೀತು ನನ್ನ ಕತೆ ಅಂತ ವೈಶಾಖ ಫುಲ್ಲು ಭಯ ಪಡ್ತಾ ಇರ್ತಾಳೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ. ಸೊ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋ ನೋಡೋದಕ್ಕಾಗಿ thank you so much.